Hi friends, Masth kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಅನೇಕ ಜನರು ತಮ್ಮ ಮನೆಗಳ ಮುಂದೆ ರಂಗೋಲಿಗಳನ್ನು ಹಾಕುತ್ತಿರುತ್ತಾರೆ. ಅನೇಕ ಜನರು ತಮ್ಮ ಮನೆಗಳ ಮುಂದೆ ಸುಂದರವಾದ ರಂಗೋಲಿ ಹಾಕುವಾಗ ಆ ರಂಗೋಲಿಗೆ ಹಳದಿ ಅಂದರೆ ಅರಿಶಿಣ ಮತ್ತು ಕೇಸರಿಯನ್ನ ಹಾಕುತ್ತಾರೆ. ಈ ರೀತಿಯಾಗಿ ನೀವು ನಿಮ್ಮ ಮನೆಯ ಮುಂದೆ ರಂಗೋಲಿ ಹಾಕುವಾಗ ಕುಂಕುಮ ಮತ್ತು ಅರಿಶಿಣವನ್ನು ಹಾಕ್ತಾ ಇದ್ದೀರಾ? ಇಂದಿನ ನಮ್ಮ ವಿಡಿಯೋದಲ್ಲಿ ಸ್ವಲ್ಪ ಹೆಚ್ಚು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ನೀವು ಇನ್ನೂ ನಮ್ಮ ಚಾನಲ್ಗೆ ಚಂದರರಾಗಿ ಆಗಿಲ್ಲ ಎಂದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಮ್ಮಿಂದ ಪ್ರತಿಯೊಂದು ವಿಡಿಯೋ ಸ್ವೀಕರಿಸಲು ನೀವು ಬಯಸಿದರೆ ನಂತರ ಅದರ ಪಕ್ಕದಲ್ಲಿರುವ ಒಂದು ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ನೀವು ನೀಡುವ ಪ್ರತಿಯೊಂದು ಲೈಕ್ ನಮ್ಮ ಚಾನಲ್ಗೆ ತುಂಬಾ ಪ್ರೋತ್ಸಾಹದಾಯಕ ಮತ್ತು ಬೆಂಬಲವಾಗಿದೆ. ನೀವು ವಿಡಿಯೋ ನೋಡಿದ್ರೆ ನೀವು ಬೆಳಿಗ್ಗೆ ಬೇಗನೆ ಎದ್ದು ನಿಮ್ಮ ಮನೆಯ ಮುಂದೆ ರಂಗೋಲಿ ಹಾಕ್ತಾ ಇರ್ತೀರಲ್ವಾ? ಆದ್ರೆ ಕೆಲವರು ಈ ರೀತಿ ಅರಿಶಿಣ ಮತ್ತು ಕುಂಕುಮ ಹಾಕಿದ ನಂತರ ಆ ರಂಗೋಲಿ ಹಳದಿ ಕುಂಕುಮದಂತಹ ವಸ್ತುಗಳನ್ನು ಹಾಕ್ತಾರೆ. ಆದ್ರೆ ಅರಿಶಿಣ ಮತ್ತು ಕುಂಕುಮ ಹಾಕಿದ ನಂತರ ಕೆಲವರು ಮೇಲೆ ಹೂಗಳನ್ನ ಸಿಂಪಡಿಸುತ್ತಾರೆ. ಆದ್ರೆ ರಂಗೋಲಿ ಹಳದಿ ಕೇಸರಿ ಹಾಕುವುದು ಸರಿಯಾದ ಮಾರ್ಗವೇ? ನೀವು ಅದನ್ನ ಸೇರಿಸಿದ್ರೆ ಏನಾಗುತ್ತೆ? ನಾವು ಕುಂಕುಮ ಮತ್ತು ಅರಿಶಿಣವನ್ನು ಏಕೆ ಸೇರಿಸಬೇಕು? ನಾವು ಅದನ್ನು ಸೇರಿಸಬಹುದೇ ಅಥವಾ ಇಲ್ವೇ? ಈ ವಿಷಯಗಳ ಬಗ್ಗೆ ಈಗ ಕಲಿಯೋಣ. ಕೇಸರಿಯನ್ನು ಬೆರೆಸಿದ ನಂತರ, ಅಂದರೆ ಎರಡು ಕೇಸರಿ ಎಲೆಗಳ ಮಿಶ್ರಣದೊಂದಿಗೆ ಸೇರಿಸುವ ವಿಧಾನವೂ ಇದೆ. ತುಳಸಿ ಕೋಟೆಯ ಬಳಿಯ ಮನೆಯ ಬಾಗಿಲಿಗೆ ಹಿಟ್ಟಿನೊಂದಿಗೆ ಅರಿಶಿನ ಪೇಸ್ಟ್ ಹಚ್ಚುವುದು ಸಾಂಪ್ರದಾಯಿಕವಾಗಿದೆ. ಆದಾಗ್ಯೂ ಮನೆಯ ಅಂಗಳದಲ್ಲಿ ಮತ್ತು ಮನೆಯ ಹೊರಗಿನ ಇತರ ಸ್ಥಳಗಳಲ್ಲಿ ಮನೆಯ ಬಾಗಿಲಿನ ಮೇಲೆ ಅರಿಶಿನ ಪೇಸ್ಟ್ ಅನ್ನು ಹಚ್ಚುವುದು ಸಹ ವಾಡಿಕೆಯಾಗಿದೆ. ಆದಾಗ್ಯೂ ಬೀದಿಗಳಲ್ಲಿ ಕಸ ಸಂಗ್ರಹವಾಗುವುದನ್ನ ಮತ್ತು ಸೊಳ್ಳೆಗಳ ಹರಡುವುದನ್ನ ತಡೆಯೋದಕ್ಕೋಸ್ಕರ ಮತ್ತು ಇತರ ವಸ್ತುಗಳನ್ನ ತಡೆಯೋದಕ್ಕೋಸ್ಕರ ಗ್ರಾಮ ಪಂಚಾಯತ್ ಮತ್ತು ಪುರಸಭೆಯ ಅರಿಶಿನ ಪೇಸ್ಟ್ ಅನ್ನು ಅನ್ವಯಿಸಲು ಹೆಸರುವಾಸಿಯಾಗಿದೆ. ಏಕೆಂದರೆ ಈ ಅರಿಶಿನ ಪೇಸ್ಟ್ ತುಂಬಾ ಪ್ರಬಲವಾಗಿದೆ. ಈ ಪೇಸ್ಟ್ಗಳಲ್ಲಿ ವಿಶೇಷವಾಗಿ ಮನೆಯ ಮುಂದೆ ಇಡುವ ಪೇಸ್ಟ್ಗಳಲ್ಲಿ ಅರಿಶಿನ ಮತ್ತು ಕುಂಕುಮವನ್ನು ಹಚ್ಚಲಾಗುತ್ತೆ. ಆದಾಗ್ಯೂ ಅರಿಶಿನ ಪೇಸ್ಟ್ ಅನ್ನು ಅನ್ವಯಿಸಲು ಇನ್ನೊಂದು ಪ್ರಮುಖ ಕಾರಣವನ್ನ ಈಗ ನೋಡೋಣ. ಪೇಸ್ಟ್ನಲ್ಲಿ ಹಿಟ್ಟಿನಲ್ಲಿ ಮರಳನ್ನ ಬೆರೆಸಲಾಗುತ್ತದೆ. ಈ ರೀತಿ ಅರಿಶಿನ ಪೇಸ್ಟ್ ಹಚ್ಚುವುದರ ಹಿಂದಿನ ಉದ್ದೇಶ ಏನಂದ್ರೆ, ಸುಂದರವಾದ ರಂಗೋಲಿ ಜೊತೆಗೆ ಮನೆಯ ಮುಂದೆ ಇಟ್ರೆ ಅದು ಮನೆಗೆ ಅದೃಷ್ಟ ಮತ್ತು ಸಮೃದ್ಧಿಯನ್ನ ತರುತ್ತೆ. ಆದಾಗ್ಯೂ ಅರಿಶಿನ ಪೇಸ್ಟ್ ಹಚ್ಚುವುದರ ಹಿಂದೆ ಒಂದು ಕಥೆಯೂ ಇದೆ. ನಾವು ಈಗ ಈ ಕಥೆಯನ್ನ ತಿಳಿದುಕೊಳ್ಳಲೇಬೇಕು. ಅರಿಶಿನ ಪೇಸ್ಟ್ ಹಚ್ಚುವುದರ ಹಿಂದೆ ಒಂದು ಸಣ್ಣ ಕಥೆ ಇದೆ. ದಂತಕಥೆಗಳ ಪ್ರಕಾರ ಒಬ್ಬ ರಾಜನ ಮಗ ಸಾಯುತ್ತಾನೆ. ಆದ್ದರಿಂದ ರಾಜನು ಸೃಷ್ಟಿಕರ್ತ ಬ್ರಹ್ಮನನ್ನು ರಕ್ಷಿಸುವಂತೆ ಪ್ರಾರ್ಥಿಸಿದನು. ಬ್ರಹ್ಮದೇವರ ಅನುಗ್ರಹ ಪಡೆಯಲು ಅವನು ಬಹಳ ಕಾಲ ತಪಸ್ಸು ಮಾಡಿದನು. ಕೊನೆಗೆ ಕರುಣೆಯಿಂದ ಬ್ರಹ್ಮದೇವರು ಅವನಿಗೆ ಕಾಣಿಸಿಕೊಂಡು ರಾಜನ ಮಗನನ್ನು ರಕ್ಷಿಸಲು ಒಪ್ಪಿಕೊಂಡರು.
ಬ್ರಹ್ಮದೇವರು ರಾಜನಿಗೆ ತನ್ನ ಮಗನ ಚಿತ್ರವನ್ನು ನೆಲದ ಮೇಲೆ ಅಕ್ಕಿಯ ಮುದ್ದೆಯೊಂದಿಗೆ ಬಿಡಿಸಲು ಹೇಳುತ್ತಾರೆ. ಬ್ರಹ್ಮ ಹೇಳಿದಂತೆ ರಾಜನು ಚಿತ್ರವನ್ನ ಇಡುತ್ತಾನೆ. ನಂತರ ಬ್ರಹ್ಮದೇವರು ಹಿಂದಿರುಗಿ ಬಂದು ತನ್ನ ಮಗನಿಗೆ ಜೀವ ತುಂಬುತ್ತಾರೆ. ಅಲ್ಲಿಂದ ರಂಗೋಲಿ ಕೂಡ ಒಂದು ಪದ್ಧತಿಯಾಗಿ ಮಾರ್ಪಟ್ಟಿದೆ ಎಂದು ಹೇಳಲಾಗುತ್ತದೆ. ರಂಗೋಲಿ ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಅದಕ್ಕಾಗಿ ಎಲ್ಲರೂ ತಮ್ಮ ಮನೆಯ ಮುಂದೆ ರಂಗೋಲಿ ಅಚ್ಚುಕಟ್ಟಾಗಿ ಇಡಲು ಪ್ರಾರಂಭಿಸಿದ್ದಾರೆ. ಇದು ಪ್ರಾಚೀನ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಪದ್ಧತಿ. ಆದಾಗ್ಯೂ ರಂಗೋಲಿ ಅದರ ಹಿಂದೆ ಹಾಕುವುದರ ಹಿಂದೆ ಇನ್ನೊಂದು ಕಾರಣ ಕೂಡ ಇದೆ. ಅಂದ್ರೆ ರಂಗೋಲಿ ಹಾಕಿದಾಗ ನಮ್ಮ ಬೀದಿಗಳಲ್ಲಿ ಅನೇಕ ಇರುವೆಗಳು ಇರುತ್ತವೆ, ಜೊತೆಗೆ ಅನೇಕ ಕೀಟಗಳು ಮತ್ತು ಹುಳುಗಳು ಇರುತ್ತವೆ. ರಂಗೋಲಿ ಎಂದರೆ ಅಕ್ಕಿ ಹಿಟ್ಟು. ಪ್ರಾಚೀನ ಕಾಲದಲ್ಲಿ ಹೆಚ್ಚಿನ ಜನರು ತಮ್ಮ ಮನೆಗಳ ಮುಂದೆ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ರು. ಇದಲ್ಲದೆ ಜನರು ಈ ಅಕ್ಕಿ ಹಿಟ್ಟನ್ನ ತುಳಸಿ ಕೋಟೆಯ ಬಳಿ ಇಡ್ತಾ ಇದ್ರು. ಇರುವೆಗಳು ಆಹಾರವನ್ನ ಈ ರೀತಿ ಹಾಕುವ ಪಡೆಯುವುದು ಇದು ಒಂದು ಬಹಳ ಬಲವಾದ ಕಾರಣವಾಗಿದೆ. ಆದ್ದರಿಂದ ಅನೇಕ ಜನರು ಈ ರಂಗೋಲಿಗೆ ಹಾಕುವ ಈ ಕೆಲಸವನ್ನ ಪವಿತ್ರ ಎಂದು ಭಾವಿಸುತ್ತಾರೆ. ಬೆಳಗಿನ ಜಾವದ ಮೊದಲು ಮನೆಯ ಎಲ್ಲಾ ಬಾಗಿಲುಗಳು ಮತ್ತು ಕಿಟಕಿಗಳನ್ನು ಚೆನ್ನಾಗಿ ತೊಳೆಯಲಾಗುತ್ತೆ ಮತ್ತು ಅವರು ಮುಖಮಂಟಪವನ್ನು ಗುಡಿಸಿ ಅದರ ಮೇಲೆ ಉತ್ತಮ ಪ್ರಮಾಣದ ಧೂಳನ್ನು ಸಿಂಪಡಿಸಿ ನಂತರ ಮುಗುವನ್ನ ಹಚ್ಚುತ್ತಾರೆ. ಈ ರೀತಿಯಾಗಿ ರಂಗೋಲಿ ಹಾಕುವುದರೊಂದಿಗೆ ಇದು ಇರುವೆಗೆ ಆಹಾರವಾಗಿ ಆಗುತ್ತೆ ಮತ್ತು ಇದು ಲಕ್ಷ್ಮಿಯನ್ನು ಕೂಡ ಆಕರ್ಷಿಸುತ್ತೆ. ಒಂದು ವಿಶೇಷ ಏನಂತಂದ್ರೆ, ಈ ವಿಶೇಷ ರಂಗೋಲಿಗಳಲ್ಲಿ ಅರಿಶಿನ ಕುಂಕುಮ ಹಾಕಬಾರದು. ಅಂದ್ರೆ ನಾವು ಅನೇಕ ಶುಭ ಸಂದರ್ಭಗಳಲ್ಲಿ ಅರಿಶಿನ ಕುಂಕುಮ ಬಳಸೋದ್ರಿಂದ ಅದನ್ನು 100% ಹಾಕಬಾರದು ಎಂದು ವಿದ್ವಾಂಸರು ಹೇಳುತ್ತಾರೆ. ನಾವು ಅಂತಹ ಅರಿಶಿನ ಕುಂಕುಮವನ್ನ ಬೀದಿಯಲ್ಲಿ ಹಾಕಿದ್ರೆ ಅನೇಕ ಜನರು ಅದನ್ನು ತುಳಿಯುತ್ತಾರೆ. ಆದ್ರಿಂದ ಅರಿಶಿನ ಕುಂಕುಮವನ್ನ ಈ ರೀತಿ ತುಳಿಯುವುದು ತುಂಬಾ ಅಶುಭವಾಗುತ್ತದೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಮನೆಯ ದ್ವಾರದಲ್ಲಿ ಅರಿಶಿನ ಕುಂಕುಮವನ್ನ ಹಾಕಬಾರ್ದು. ಅದೇ ರೀತಿ ನಾವು ಮನೆಯಲ್ಲಿ ಹೆಚ್ಚಾಗಿ ಬಳಸುವ ರಂಗೋಲಿಗೆ ಅರಿಶಿನ ಮತ್ತು ಕುಂಕುಮವನ್ನು ಹಾಕ್ತೇವೆ. ಅಂದ್ರೆ ದೇವರ ಮುಂದೆ ಹಿಟ್ಟಿನ ಅನ್ನವನ್ನ ಇಡುತ್ತೇವೆ. ಆ ಹಿಟ್ಟಿನ ಅನ್ನದೊಂದಿಗೆ ನಾವು ಖಂಡಿತವಾಗಿಯೂ ದೇವರ ಮುಂದೆ ಹಿಟ್ಟಿನ ಅನ್ನವನ್ನ ಇಡುತ್ತೇವೆ. ನಾವು ಆ ರಂಗೋಲಿಯನ್ನ ಅರಿಶಿನ ಕುಂಕುಮದಿಂದ ಅಲಂಕರಿಸಬಹುದು. ಅದು ಕೂಡ ದೇವರ ಮುಂದೆ ಮತ್ತು ಅನೇಕ ಜನರು ತುಳಸಿ ಕೋಟೆಯ ಮುಂದೆ ಹಿಟ್ಟು, ಅಕ್ಕಿ ಮತ್ತು ಅಕ್ಕಿ ಹಿಟ್ಟನ್ನು ಹಾಕ್ತಾರೆ. ನಾವು ಈ ರೀತಿ ಅರಿಶಿನ ಕುಂಕುಮ ಹಚ್ಚಿದಾಗ್ಲೂ ನೀವು ಆ ತುಳಸಿಯನ್ನ ಕೋಟೆಯ ಬಳಿ ಇಟ್ಟುಕೊಂಡು ಈ ರೀತಿ ಅಲಂಕರಿಸಬಹುದು. ನೀವು ಅಲ್ಲಿ ಹೂಗಳಿಂದ ಅಲಂಕರಿಸಬಹುದು. ಏಕೆಂದ್ರೆ ದೇವರನ್ನು ಪೂಜಿಸುವ ಸ್ಥಳ ಮತ್ತು ತುಳಸಿ ಇರುವ ಸ್ಥಳವು ಜನರು ಹೆಚ್ಚಾಗಿ ತಮ್ಮ ಪಾದಗಳಿಂದ ತುಳಿಯುವ ಸ್ಥಳವಾಗಿದೆ.
ಆದ್ರಿಂದ ನೀವು ಎರಡು ಸ್ಥಳಗಳಲ್ಲಿ ಅರಿಶಿನ ಮತ್ತು ಕುಂಕುಮ ಇರೋ ಚೊಂಬನ್ನು ಖಂಡಿತವಾಗಿಯೂ ಧರಿಸಬೇಕು. ನೀವು ಅದನ್ನು ಅಲಂಕರಿಸಬಹುದು, ಆದರೆ ಬೀದಿಯಲ್ಲಿ ಇಡುವ ಮಗ್ಗುಗಳಲ್ಲಿ ಅಂದ್ರೆ ರಂಗೋಲಿಯಲ್ಲಿ ಹಳದಿ ಮತ್ತು ಕೇಸರಿಯನ್ನ ಬಳಸಬಾರದು. ಇದಲ್ಲದೆ ಅನೇಕ ಜನರು ಹಬ್ಬಗಳ ಸಮಯದಲ್ಲಿ, ವಿಶೇಷವಾಗಿ ಧನುರ್ಮಾಸ ಮತ್ತು ಸಂಕ್ರಾಂತಿ ಹಬ್ಬಗಳ ಸಮಯಗಳಲ್ಲಿ ಬಣ್ಣಗಳನ್ನ ಬಳಸ್ತಾರೆ. ಆದಾಗ್ಯೂ ಅನೇಕ ಜನರು ಕೆಂಪು ಬಣ್ಣಕ್ಕಾಗಿ ನೇರವಾಗಿ ಹಳದಿ ಅಂದ್ರೆ ಅರಿಶಿನ ಅಥವಾ ಕೇಸರಿಯನ್ನ ಬಳಸ್ತಾರೆ. ಇದನ್ನು ಯಾವುದೇ ಸಂದರ್ಭದಲ್ಲಿ ಮಾಡಬಾರದು. ಈ ರೀತಿಯಾಗಿ ನೀವು ಸಂಕ್ರಾಂತಿಯಲ್ಲಿ ಅಲ್ಲದೆ ಇದ್ದರೆ ನಾವು ಬೀದಿಯಲ್ಲಿ ಇಡುವ ರಂಗೋಲಿಗಳಲ್ಲಿ ಹಳದಿ ಕೇಸರಿಯನ್ನ ಬಣ್ಣವಾಗಿ ಬಳಸಬಾರ್ದು. ನಾವು ಹೊರಗಿನಿಂದ ಪಡೆಯಬಹುದಾದ ಬಣ್ಣಗಳನ್ನ ತಗೋಬರ್ಬೇಕು ಅಥವಾ ನೀವು ಸಾಮಾನ್ಯ ರಂಗೋಲಿಗಳನ್ನ ಬಿಡಿಸಬಹುದು. ಆದಾಗ್ಯೂ ನಾವು ಯಾವುದೇ ಸಂದರ್ಭದಲ್ಲಿ ರಂಗೋಲಿಗಳಲ್ಲಿ ಕೇಸರಿ ಮತ್ತು ಅರಿಶಿಣವನ್ನ ಬಳಸಬಾರ್ದು. ಇದು ಮನೆಯಲ್ಲಿ ಅರಿಶಿಣದ ಮೌಲ್ಯವನ್ನ ಕಡಿಮೆ ಮಾಡುತ್ತೆ. ಎಲ್ಲರೂ ಕುಂಕುಮವನ್ನು ತುಳಿಯುವುದರಿಂದ ನಮಗೆ ತಿಳಿಯದೆಯೇ ಅನೇಕ ಪಾಪಗಳು ಸಂಭವಿಸುತ್ತವೆ. ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲಿ ಅಂತಹ ತಪ್ಪುಗಳನ್ನ ಮಾಡಬಾರ್ದು. ಯಾವುದೇ ಸಂದರ್ಭದಲ್ಲಿ ನೀವು ಮನೆ ಬಾಗಿಲಿಗೆ ಹಾಕುವ ಹಾರದಲ್ಲಿ ಅರಿಶಿನ ಮತ್ತು ಕುಂಕುಮವನ್ನ ಹಾಕಬಾರದು. ಅನೇಕ ಜನರು ಅದರ ಮೇಲೆ ಹೂಗಳನ್ನು ಕೂಡ ಹಾಕ್ತಾರೆ. ಈ ರೀತಿ ಹೂಗಳನ್ನು ಹಾಕಬೇಡಿ. ನಿಮ್ಮ ಮನೆಗೆ ತರಲು ಇದು ಒಂದು ಸುಂದರ ಮತ್ತು ಅಚ್ಚುಕಟ್ಟಾದ ಮಾರ್ಗವಾಗಿದೆ. ಈ ರಂಗೋಲಿಯನ್ನು ಒಟ್ಟಿಗೆ ಹಾಕಿದರೆ ಸುಂದರವಾಗಿರುತ್ತದೆ. ಇದೇ ರೀತಿ ಇನ್ನಷ್ಟು ಆಸಕ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ವಿತರಣೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಕುಟುಂಬದೊಂದಿಗೆ ಶೇರ್ ಮಾಡಿಕೊಳ್ಳಿ. ಧನ್ಯವಾದಗಳು.